ಇವತ್ತಿನ ಒಂದು ಕಾರ್ಯಕ್ರಮ ಮಂಜುನಾಥ್ ಅದ್ದೆಯವರು ಒಂದು ಈ ಬ್ಲಾಕ್ ಅಧ್ಯಕ್ಷರಾಗಿ ಜವಾಬ್ದಾರಿ ತಗೊಂಡ್ಮೇಲೆ ಅತಿ ಒಂದು ಚಿಕ್ಕ ಒಂದು ಸಮಯದಲ್ಲಿ ಒಂದು ಸುಮಾರು ಒಂದು 3 ತಿಂಗಳಾಯ್ತಾ, 4 ತಿಂಗಳಲ್ಲಿ ಹಿಡಿದು ಮೇನ್ Congress ಇಂದ ಹಿಡಿದು ಸುಮಾರು ಒಂದು 15-16 ಫ್ರಂಟಲ್ ಆರ್ಗನೈಸೇಷನ್ ಡಿಪಾರ್ಟ್ಮೆಂಟ್ಗಳಿದೆ. ಅದರದ್ದೆಲ್ಲದನ್ನು ಕೂಡ ಕಮಿಟಿಗಳ ಮಾಡಿದರೆ ಮಾತ್ರ ನಾವು ಬರೋದು, ಇಲ್ಲ ಅಂತ ಅಂದರೆ ನಾವು PCCಯಿಂದ ಬರೋಕ್ಕೆ ಹೋಗಲ್ಲ. ಇಲ್ಲೇನೋ ಜನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅನ್ನೋದೆಲ್ಲ ಮುಗಿದೋಯ್ತು, ಅವೆಲ್ಲ ತುಂಬ ಹಿಂದಕ್ಕೆ. ಈಗೆಲ್ಲ ನಾವು ಅಂಥ ಕಾರ್ಯಕ್ರಮಕ್ಕೆ ಬರಲ್ಲ. ಏನಾದರೂ ಒಂದು ಗುಣಾತ್ಮಕವಾದಂಥ ಕಾರ್ಯಕ್ರಮಗಳಿದ್ರೆ ಬರೋದು. ಅಂತ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ರು. ಸೊ ಅದರಿಂದ ಭಾಳ ಚೆನ್ನಾಗಿ ಆಯಿತು ಅದು. ಅದಕ್ಕೆ ನಾನು ಅವ್ರಿಗೆ ಅಭಿನಂದನೆಯನ್ನು ಹೇಳ್ತೀನಿ. ಇದಕ್ಕೆ ನಮ್ಮ ರಾಜ್ಯ ಜಿಲ್ಲಾಧ್ಯಕ್ಷರಾದಂಥ ವಾಜಿದ್ ಅವರು, ಮತ್ತು ನಮ್ಮ ಹಿಂದೆ ನಿಂತಿದ್ದಂಥ ಕ್ಯಾಂಡಿಡೇಟ್ ಅವರು ನಮ್ಮ ಕೇಶವ ರಾಜಣ್ಣ ಅವರು, ಮತ್ತು ನಮ್ಮ ಮಹಿಳಾ ZP ಮಾಜಿ ZP member ಆಗಿದ್ದಂಥ ಲಾವಣ್ಯ ಅವರು, ಸೊ ಎಲ್ಲರೂ ನಮ್ಮ ಹಿರಿಯ congress ಮುಖಂಡರಲ್ಲಿ ಕೇಶವಮೂರ್ತಿ ಅವರು ಎಲ್ಲರೂ ಇದ್ದಾರೆ. ಸೊ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಪಕ್ಷದಲ್ಲಿ, ಈ ಕ್ಷೇತ್ರದಲ್ಲಿ ಇವತ್ತೇನು ಈ ಶಾಸಕರ ಒಂದು ದಬ್ಬಾಳಿಕೆ ಇದೆ, ಇವತ್ತೇನು ಈ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಅವರು ಮಾಡಿರುವಂಥ ಭೂ ವ್ಯವಹಾರ ಇರ್ಬೋದು, ಸಾಕಷ್ಟು ವ್ಯವಹಾರಗಳಿಂದ ಇವತ್ತು ಸಂಪೂರ್ಣ ಕಂಟ್ರೋಲ್ ತಗೊಂಡು ಒಂಥರ ಒಂದು ರೀತಿಯಲ್ಲಿ ರಾಕ್ಷಸನ ರೀತಿಯಲ್ಲಿ ಮೆರೀತಾ ಇದ್ದಾರೆ. ಅದನ್ನು ದಮನ ಮಾಡೋ ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡಲಿಕ್ಕೆ ಮತ್ತು ಮುಂಬರುವಂಥ ಎಲ್ಲ ಚುನಾವಣೆಗಳಲ್ಲೂ ಕೂಡ ನಾವು congress ಪಕ್ಷ ಗೆಲ್ಲಬೇಕು, ಆ ನಿಟ್ಟಿನಲ್ಲಿ ಹೋರಾಟ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅದು ನಿಜವಾಗ್ಲೂ ಕೂಡ ಸಂತೋಷ. ಇದನ್ನು KPCC ಇದು ಯಾವತ್ತೂ ಕೂಡ ಇಂಥ ಕಾರ್ಯಕ್ರಮಗಳಿಗೆ ಮಾನ್ಯತೆ ಕೊಡುತ್ತೆ. ಮುಂದಿನ ದಿನಗಳಲ್ಲಿ ಯಲಹಂಕ ಕಾನ್ಸ್ಟಿಟ್ಯೂನ್ಸಿನ congress ಪಕ್ಷದ ಶಾಸಕರನ್ನಾಗಿ ನಾವು ಬದಲಾವಣೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಮ್ಮ ದಿಟ್ಟ ಹೋರಾಟನ ಮಾಡೋದಕ್ಕೆ ಇದು ನಾಂದಿ ಹಾಡಿದ್ವಿ ಕಾರ್ಯಕ್ರಮ.
ಯಲಹಂಕ Congress ನಲ್ಲಿ ಒಗ್ಗಟ್ಟಿನ ಕೊರತೆ ಇದೆ ಸಾಕಷ್ಟು ಮುಖಂಡರುಗಳು ಬಂದಿಲ್ಲ.
ಅದನ್ನು ಕೂಡ ನಾನೀಗ ಸಾರ್ವಜನಿಕ ಭಾಷಣದಲ್ಲಿ ಹೇಳಿದ್ದೀನಿ. ಇವತ್ತು ಯಾರ್ಯಾರು ಬಂದಿಲ್ಲ ಅವ್ರನ್ನೆಲ್ಲ ನಾವು ಒಂದ್ಸರಿ ಕರೆದು ಒಂದು ಒಗ್ಗಟ್ಟು ಮೂಡಿಸುವಂಥ ಪ್ರಯತ್ನ ಮಾಡ್ತೀವಿ. ಪಕ್ಷಿನ ಶಿಸ್ತು ಏನಿದೆ ಅದನ್ನು ಪರಿಪಾಲನೆ ಮಾಡದಿದ್ರೆ ಅದನ್ನು ಮುಂದಿನ ಕ್ರಮ ಏನು ತಗೋಬೇಕು ಪಕ್ಷ ಅದನ್ನು ತಗೊಳ್ಳುತ್ತೆ. ಇವತ್ತು ಏನಾದರೂ ಒಂದು ಅಧಿಕಾರಕ್ಕಾಗಲಿ ಜವಾಬ್ದಾರಿಗಾಗಲಿ ಮಾಡೋದಕ್ಕಿಂತ ಮುಂಚೆ ಕಾಂಪಿಟೇಷನ್ ಇರಬೇಕು, ಮಾಡಾದ್ಮೇಲೆ ಅವ್ರ ಜೊತೆ ಅಡ್ಜಸ್ಟ್ ಆಗಿ ಹೋಗ್ಬೇಕು. ಇದು congress ಪಕ್ಷದ ಒಂದು ನಿಲುವು. ಆಮೇಲೆ ಈಗ congress ಪಕ್ಷದಲ್ಲಿ ಏನಂದರೆ ಎಲ್ಲ ಜನಾಂಗಕ್ಕೂ ಕೂಡ ನಾವು ಮಾನ್ಯತೆ ಕೊಡಬೇಕು. ಸೊ ಆ ಕಾರಣಕ್ಕೆ ಯಾಕೆಂತಂದ್ರೆ ಇದೊಂಥರ congress ಪಕ್ಷ ಗಂಗಾ ನದಿ ಇದ್ದಂಗೆ, ಯಾರು ಬೇಕಾದರೂ ಬಂದು ಇಲ್ಲಿ ಸ್ನಾನ ಮಾಡಿ ಪಾಪ ನೀರು ಕಳ್ಕೊಬೋದು. ಇಲ್ಲಿ ಯಾರು ಬರಬಾರ್ದು ಯಾರು ಬರಬಾರ್ದು ಅಂತ ನಮಗೆ BJP ಥರ ರಿಸ್ಟ್ರಿಕ್ಷನ್ಸ್ ಇಲ್ಲ. ಇಲ್ಲಿ ಆ ಜಾತಿಯವ್ರು ಬೇಡ, ಈ ಜಾತಿಯವ್ರು ಬೇಡ, ಅವ್ರು ಡಾಮಿನೇಟ್ ಮಾಡಬೇಕು ಅಂತಲ್ಲ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಮಾನ್ಯತೆ ಇದೆ. ಅದ್ರ ಜೊತೆಗೆ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಭಾಳ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. DCM ಅವರು ನಮ್ಮ DK Shivakumar ಮತ್ತು ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಬಲಿಷ್ಠವಾದಂಥ ನಾಯಕತ್ವ ನಮ್ಮ ಕರ್ನಾಟಕದಲ್ಲಿದೆ ಇವತ್ತೊಂದು ದಿವಸ. ಇದರಲ್ಲಿ ಕರ್ನಾಟಕದಲ್ಲಿ ಯಾವ ಪಕ್ಷದಲ್ಲೂ ಕೂಡ ಇಂಥ ಒಂದು ಬಲಿಷ್ಠವಾದಂಥ ನಾಯಕತ್ವ ಇಲ್ಲವೇ ಇಲ್ಲ ಇವತ್ತು. ಅಂಥದ್ರಲ್ಲಿ ನಾವು 28ಕ್ಕೆ ಚುನಾವಣೆ ಗೆಲ್ಲಿಕ್ಕೋಸ್ಕರ ಇವಾಗಿಂದ ನಾವು ತಯಾರಿ ನಡೆಸ್ತಾ ಇದ್ದೀವಿ. ನಾನು ಕಾರ್ಯಾಧ್ಯಕ್ಷನಾಗಿ ನಾನು ಜವಾಬ್ದಾರಿ ತಗೊಂಡ್ಮೇಲೆ ಯಾವ್ಯಾವುದು ಕೆಲಸಗಳನ್ನ ನಾವು ಪಕ್ಷ ಸಂಘಟನೆಗೆ ನಾವು ಒತ್ತು ಕೊಟ್ಟು ಎಲ್ಲ ಹಂತದಲ್ಲೂ ಕೂಡ ಪಕ್ಷ ಸಂಘಟನೆ ಮಾಡೋ ದೃಷ್ಟಿನಲ್ಲಿ ನಾವು ಇವಾಗ congress ಪಕ್ಷ ಕಚೇರಿ ಬಿಟ್ಟು ನಾವು ಎಲ್ಲ ಫೀಲ್ಡ್ ಹೋಗುವಂಥ ಕೆಲಸನ ನಾವು ಆಲ್ರೆಡಿ ಪ್ರಾರಂಭ ಮಾಡಿದ್ವಿ.
ಸರ್, ಅಡ್ಜಸ್ಟ್ಮೆಂಟ್ ರಾಜಕಾರಣ ಬಗ್ಗೆ ಮಾತಾಡಿದ್ರಿ.
ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡುವಂಥವ್ರನ್ನ ನನಗೆ ಪ್ರೂಫ್ ಸಮೇತ ತಂದು ಕೊಟ್ಟರೆ, ಆ ತಂದು ಕೊಟ್ಟ ಅರ್ಧ ಗಂಟೆ ಒಳಗಡೆ ಅವ್ರ ಪಕ್ಷದಿಂದ ಎಕ್ಸ್ಪೆಲ್ ಮಾಡ್ತೀವಿ. ಅದರಲ್ಲಿ ಎರಡು ಮಾತೇನಿಲ್ಲ. ಏಕೆಂತ ಅಂದರೆ ಅವ್ರಿಗಿಂತ ಕೆಟ್ಟ ಜನ congress ಪಕ್ಷದಲ್ಲಿ ಮೋಸ್ಟ್ ಪ್ರಾಬಬ್ಲಿ ಬೇರೆ ಯಾರೂ ಇಲ್ಲ. ಯಾರು ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡ್ತಾರೆ ಫಸ್ಟು ಅವ್ರನ್ನ ತೆಗಿಬೇಕು. ಏನೂ ಮಾಡದೇ ಇದ್ರೂ ಪರವಾಗಿಲ್ಲ, ಸುಮ್ಮನೆ ಇದ್ರೂ ಪರವಾಗಿಲ್ಲ. ಈ ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡಿ congress ಪಕ್ಷನ ಅಧೋಗತಿಗೆ ತಳ್ಳುವಂಥ ಈ ಏನಿದ್ದಾರೆ ಸಣ್ಣ ಪುಟ್ಟ ನಾಯಕರುಗಳು, ಅವ್ರನ್ನ ಇಲ್ಲ ನೀವು ಪಕ್ಷ ಬಿಟ್ಟು ತೊಲಗಿ, ಎಲ್ಲ ಪಕ್ಷಕ್ಕೆ ನಿಷ್ಠೆಯಿಂದಿರಿ. ಎರಡೇ ನಮ್ಮದು ಸ್ಲೋಗನ್.